ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದು ಪಂದ್ಯಗಳ ಟೆಸ್ಟ್ ಸರಣಿಯ ನಾಲ್ಕನೇ ದಿನದಾಟ ಅಂತ್ಯಗೊಂಡಿದೆ. ಭಾನುವಾರದ ಅಂತ್ಯದ ವೇಳೆಗೆ ಭಾರತ ನಾಲ್ಕು ವಿಕೆಟ್ಗಳಿಗೆ ಐವತ್ತೆಂಟು ರನ್ ಗಳಿಸಿದ್ದು, ಗೆಲ್ಲಲು ನೂರ ಮೂವತ್ತೈದು ರನ್ಗಳ ಅವಶ್ಯಕತೆ ಇದೆ. ಇಂಗ್ಲೆಂಡ್ ಮತ್ತು ಭಾರತದ ಮೊದಲ ಇನ್ನಿಂಗ್ಸ್ ಮುನ್ನೂರ ಎಂಬತ್ತೇಳು ರನ್ಗಳಿಗೆ ಕೊನೆಗೊಂಡಿತ್ತು. ಎರಡನೇ ಇನ್ನಿಂಗ್ಸ್ನಲ್ಲಿ ಇಂಗ್ಲಿಷ್ ತಂಡವು ಹತ್ತು ವಿಕೆಟ್ಗಳಿಗೆ ನೂರ ತೊಂಬತ್ತೆರಡು ರನ್ ಗಳಿಸಿ ಭಾರತಕ್ಕೆ ನೂರ ತೊಂಬತ್ಮೂರು ರನ್ಗಳ ಗುರಿಯನ್ನು ನೀಡಿತು. ದಿನದ ಅಂತ್ಯದ ವೇಳೆಗೆ ಕೆಎಲ್ ರಾಹುಲ್ ನಲವತ್ತೇಳು ಎಸೆತಗಳಲ್ಲಿ ಆರು ಬೌಂಡರಿಗಳ ಸಹಾಯದಿಂದ ಮೂವತ್ಮೂರು ರನ್ ಗಳಿಸುವ ಮೂಲಕ ಕ್ರೀಸ್ನಲ್ಲಿದ್ದಾರೆ. ಇನ್ನು ಲಂಡನ್ನಲ್ಲಿ ನಡೆದ ಟೆಸ್ಟ್ ಪಂದ್ಯದಲ್ಲಿ ಭಾರತವು ಇಂಗ್ಲೆಂಡ್ ವಿರುದ್ಧ ನೂರ ತೊಂಬತ್ಮೂರು ರನ್ಗಳ ಗುರಿ ಹೊಂದಿದೆ. ವಾಷಿಂಗ್ಟನ್ ಸುಂದರ್ ಮತ್ತು ಸಿರಾಜ್ ಅವರ ಬೌಲಿಂಗ್ನಿಂದ ಇಂಗ್ಲೆಂಡ್ ತಂಡವು ನೂರ ತೊಂಬತ್ತೆರಡು ರನ್ಗಳಿಗೆ ಆಲ್ಔಟ್ ಆಗಿದೆ. ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಭಾರತವು ಐವತ್ನಾಲ್ಕು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿದೆ. ರಾಹುಲ್ ಕ್ರೀಸ್ನಲ್ಲಿದ್ದಾರೆ. ಸೋಮವಾರ ಅಂತಿಮ ದಿನವಾಗಿದ್ದು ಪಂದ್ಯವು ರೋಚಕ ಹಂತ ತಲುಪಿದೆ. ಭಾರತಕ್ಕೆ ಗೆಲ್ಲಲು ನೂರ ಮೂವತ್ತೈದು ರನ್ಗಳ ಅವಶ್ಯಕತೆ ಇದೆ. ಎಸ್, ಲಂಡನ್ನಲ್ಲಿ ನಡೀತಾ ಇರುವಂತಹ ಪಂದ್ಯ ಇದು. ಐದು ಸೀರೀಸ್ ಇರಲಿದೆ. ಇನ್ನು ಮೊದಲನೇ ಸೀರೀಸ್ನಲ್ಲಿ ಇಂಗ್ಲೆಂಡ್ ಗೆದ್ದಿದೆ ಹಾಗೂ ಎರಡನೇ ಸೀರೀಸ್ನಲ್ಲಿ ಭಾರತ ಗೆದ್ದಿದೆ. ಹೀಗಾಗಿ ಒಂದು ಒಂದು ಸಮಬಲ ಇರುವಂಥದ್ದು. ಇನ್ನು ಮೂರನೇ ಸೀರೀಸ್ನಲ್ಲಿ ಇಂಡಿಯಾ ಗೆದ್ರೆ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ವಾಷಿಂಗ್ಟನ್ ಸುಂದರ್, ಮೊಹಮ್ಮದ್ ಸಿರಾಜ್ ಮತ್ತು ಜಸ್ಪ್ರೀತ್ ಬುಮ್ರಾ ಅವರ ಶಿಸ್ತಿನ ದಾಳಿಯ ಪರಿಣಾಮ ಟೀಮ್ ಇಂಡಿಯಾ ತಂಡ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ನೂರ ತೊಂಬತ್ಮೂರು ರನ್ಗಳ ಗುರಿ ಪಡೆದಿದೆ. ಆದರೆ ಎರಡನೇ ಇನ್ನಿಂಗ್ಸ್ ಆರಂಭದಲ್ಲಿ ಮುಗ್ಗರಿಸಿದ್ದು ನಾಲ್ಕು ವಿಕೆಟ್ ಕಳೆದುಕೊಂಡಿದೆ. ಹೀಗಾಗಿ ಅಂತಿಮ ದಿನವಾಗಿ ಸೋಮವಾರದ ಪಂದ್ಯ ರೋಚಕತೆಯನ್ನ ಕಾಯ್ದುಕೊಂಡಿದೆ. ಇವತ್ತಿನ ಗೆಲುವು ತುಂಬಾನೇ ಮುಖ್ಯ. ಯಾಕಂದ್ರೆ ಇವತ್ತು ಗೆದ್ರೆ, ಯಾಕಂದ್ರೆ ಟೈ ಆಗಿರೋದಂದ್ರೆ ಒಂದು ಒಂದು ಸಮಬಲದಲ್ಲಿದೆ. ಇನ್ನು ಇವತ್ತು ಗೆದ್ರೆ ಭಾರತ ಗೆಲ್ಲೋದಕ್ಕೆ ಒಂದು ಮುನ್ನುಡಿಯನ್ನ ಬರೆಯಲಿದೆ ಅನ್ನುವಂಥ ಸಾಧ್ಯತೆ. ಯಾಕೆಂದ್ರೆ ಇವತ್ತು ಗೆದ್ರೆ ಭಾರತ ಗೆಲ್ಲುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗಾಗಲೇ ಫಸ್ಟ್ ಸೀರೀಸ್ನಲ್ಲಿ ಇಂಗ್ಲೆಂಡ್ ಗೆದ್ದಿದೆ, ಸೆಕೆಂಡ್ ಸೀರೀಸ್ನಲ್ಲಿ ಭಾರತ ಗೆದ್ದಿದೆ. ಹೀಗಾಗಿ ಒಂದು ಒಂದು ಅಂಕಗಳೊಂದಿಗೆ ಸಮಬಲದಲ್ಲಿದೆ ಎರಡು ತಂಡಗಳು ಕೂಡ, ಇಂಗ್ಲೆಂಡ್ ಹಾಗೂ ಇಂಡಿಯಾ. ಇನ್ನು ಇವತ್ತಿನ ಗೆಲುವು ತುಂಬಾನೇ ಮುಖ್ಯವಾಗಿರುತ್ತೆ. ಇವತ್ತು ಭಾರತ ಗೆದ್ರೆ ಈ ಒಂದು ಟೆಸ್ಟ್ ಸೀರೀಸ್ನ ಗೆಲ್ಲುವಂತಹ ಸಾಧ್ಯತೆ ಜಾಸ್ತಿ ಇರಲಿದೆ.